ಪಾಠ ಎಂಟು, ಭಿನ್ನರಾಶಿ ಸಂಖ್ಯೆಗಳು. ಒಂದು ಪೂರ್ಣ ವಸ್ತುವಿನಲ್ಲಿ ಅರ್ಧ, ಕಾಲು ಮತ್ತು ಮುಕ್ಕಾಲು ಭಾಗಗಳನ್ನು ಗುರುತಿಸೋಣ. ಉದಾಹರಣೆಗೆ, ಕಿರಣನಿಗೆ ಅವನ ಅಮ್ಮ ಟಾಮಿಗೆ ಹಾಕಲು ಒಂದು ರೊಟ್ಟಿ ಕೊಟ್ಟಳು. ಇದನ್ನು ನೋಡಿದ ಅವನ ತಂಗಿ ಜ್ಯೋತಿ, ನಾನು ಟಾಮಿಗೆ ರೊಟ್ಟಿ ಹಾಕುತ್ತೇನೆ ಕೊಡು ಎಂದು ಅಣ್ಣನೊಂದಿಗೆ ಗಲಾಟೆ ಮಾಡತೊಡಗಿದಳು. ಅಮ್ಮ ಬಂದು ಗಲಾಟೆ ನಿಲ್ಲಿಸಿ ಕಾರಣ ತಿಳಿದು ಒಬ್ಬೊಬ್ಬರು ಅರ್ಧ ಭಾಗ ರೊಟ್ಟಿ ಹಾಕಲು ತಿಳಿಸಿದಳು. ಆದರೆ ಒಂದು ರೊಟ್ಟಿಯನ್ನು ಅರ್ಧ ಭಾಗ ಮಾಡುವುದು ಹೇಗೆ? ಅರ್ಧ ಭಾಗದ ಬಗ್ಗೆ ತಿಳಿಯೋಣ. ಉದಾಹರಣೆಗೆ, ಒಂದು ರೊಟ್ಟಿಯಲ್ಲಿ ಎರಡು ಸಮಭಾಗಗಳು, ಅದರಲ್ಲಿ ಇದು ಅರ್ಧ ಭಾಗದ ರೊಟ್ಟಿ. ಒಂದು ಹಾಳೆಯಲ್ಲಿ ಎರಡು ಸಮಭಾಗಗಳು, ಅದರಲ್ಲಿ ಇದು ಅರ್ಧ ಭಾಗದ ಹಾಳೆ. ಎರಡು ಸಮಭಾಗಗಳಲ್ಲಿ ಒಂದನ್ನು ಅರ್ಧ ಭಾಗ ಎನ್ನುತ್ತಾರೆ. ಒಂದೇ ವಸ್ತುವಿನ ಎರಡೂ ಅರ್ಧ ಸೇರಿಸಿದಾಗ ಒಂದು ಪೂರ್ಣವಾಗುತ್ತದೆ. ಈಗ ಕಾಲು ಭಾಗವನ್ನು ತಿಳಿಯೋಣ. ಒಂದು ಚೌಕದ ನಾಲ್ಕು ಸಮಭಾಗಗಳಲ್ಲಿ ಒಂದು ಭಾಗಕ್ಕೆ ಬಣ್ಣ ತುಂಬಿದೆ. ಬಣ್ಣ ತುಂಬಿರುವ ಭಾಗ ಎಷ್ಟು? ನಾಲ್ಕು ಸಮಭಾಗಗಳಲ್ಲಿ ಒಂದನ್ನು ಕಾಲು ಭಾಗ ಎನ್ನುವರು. ಅರ್ಧದ ಅರ್ಧವನ್ನು ಕಾಲು ಭಾಗ ಎನ್ನುವರು. ಒಂದು ಪೂರ್ಣದಲ್ಲಿ ನಾಲ್ಕು ಕಾಲು ಭಾಗಗಳಿವೆ. ಮುಕ್ಕಾಲು ಭಾಗವನ್ನು ತಿಳಿಯೋಣ. ಒಂದು ಹಾಳೆ ತೆಗೆದುಕೊಂಡು ಅದರಲ್ಲಿ ನಾಲ್ಕು ಸಮಭಾಗ ಮಾಡಿ ಒಂದು ಸಮಭಾಗಕ್ಕೆ ಹಸಿರು ಬಣ್ಣ ತುಂಬಿದಾಗ ಹಸಿರು ಬಣ್ಣ ತುಂಬಿದ ಭಾಗವು ಕಾಲು ಭಾಗ ಎಂದು ನೀನು ತಿಳಿದಿರುವೆ. ಮೂರು ಸಮಭಾಗಗಳಿಗೆ ಕೆಂಪು ಬಣ್ಣ ತುಂಬಿದರೆ ಅವುಗಳ ಭಾಗವೆಷ್ಟು? ನಾಲ್ಕು ಸಮಭಾಗಗಳಲ್ಲಿ ಮೂರು ಸಮಭಾಗಗಳನ್ನು ಮುಕ್ಕಾಲು ಭಾಗ ಎನ್ನುವರು. ಮೂರು ಕಾಲು ಭಾಗಗಳೇ ಮುಕ್ಕಾಲು. ನೆನಪಿಡು, ಒಂದು ಕಾಲು ಭಾಗ, ಎರಡು ಕಾಲು ಭಾಗ ಅಂದರೆ ಅರ್ಧ, ಮೂರು ಕಾಲು ಭಾಗ ಅಂದರೆ ಮುಕ್ಕಾಲು, ನಾಲ್ಕು ಕಾಲು ಭಾಗ ಅಂದರೆ ಪೂರ್ಣ. ಅರ್ಧ, ಕಾಲು ಮತ್ತು ಮುಕ್ಕಾಲು ಭಾಗಗಳನ್ನು ಗುರುತಿಸುವುದನ್ನು ಕಲಿತಿರುವೆ. ಈಗ ಇವುಗಳಿಗಿರುವ ಸಾಂಖ್ಯಿಕ ರೂಪವನ್ನು ತಿಳಿಯೋಣ. ಇಲ್ಲಿ ಒಟ್ಟು ಎರಡು ಸಮಭಾಗಗಳನ್ನು ಮಾಡಲಾಗಿದೆ. ಬಣ್ಣ ತುಂಬಿರುವ ಭಾಗ ಒಂದು. ಬಣ್ಣ ತುಂಬಿರುವ ಭಾಗವನ್ನು ಭಿನ್ನರಾಶಿಯಲ್ಲಿ ಅರ್ಧ ಭಾಗ ಎನ್ನುವರು. ಅರ್ಧ ಭಾಗದ ಭಿನ್ನರಾಶಿಯ ಸಾಂಖ್ಯಿಕ ರೂಪ ಎರಡನೆಯ ಒಂದು. ಇಲ್ಲಿ ಒಟ್ಟು ನಾಲ್ಕು ಸಮಭಾಗಗಳನ್ನು ಮಾಡಲಾಗಿದೆ. ಬಣ್ಣ ತುಂಬಿರುವ ಭಾಗ ಒಂದು. ಬಣ್ಣ ತುಂಬಿರುವ ಭಾಗವನ್ನು ಭಿನ್ನರಾಶಿಯಲ್ಲಿ ಕಾಲು ಭಾಗ ಎನ್ನುವರು. ಕಾಲು ಭಾಗದ ಭಿನ್ನರಾಶಿಯ ಸಾಂಖ್ಯಿಕ ರೂಪ ನಾಲ್ಕನೆಯ ಒಂದು. ಇಲ್ಲಿ ಒಟ್ಟು ನಾಲ್ಕು ಸಮಭಾಗಗಳನ್ನು ಮಾಡಲಾಗಿದೆ. ಬಣ್ಣ ತುಂಬಿರುವ ಭಾಗ ಮೂರು. ಬಣ್ಣ ತುಂಬಿರುವ ಭಾಗವನ್ನು ಭಿನ್ನರಾಶಿಯಲ್ಲಿ ಮುಕ್ಕಾಲು ಭಾಗ ಎನ್ನುವರು. ಮುಕ್ಕಾಲು ಭಾಗದ ಭಿನ್ನರಾಶಿಯ ಸಾಂಖ್ಯಿಕ ರೂಪ ನಾಲ್ಕನೆಯ ಮೂರು. ಒಂದು ವಸ್ತುವಿನಲ್ಲಿ ಎರಡು ಸಮಭಾಗ ಮಾಡಿ ಒಂದು ಸಮಭಾಗ ತೆಗೆದುಕೊಂಡಿರುವುದನ್ನು ಸೂಚಿಸುವುದೇ ಅರ್ಧ ಭಾಗ. ಒಂದು ವಸ್ತುವಿನಲ್ಲಿ ನಾಲ್ಕು ಸಮಭಾಗಗಳನ್ನು ಮಾಡಿ ಒಂದು ಸಮಭಾಗ ತೆಗೆದುಕೊಂಡಿರುವುದನ್ನು ಸೂಚಿಸುವುದೇ ಕಾಲು ಭಾಗ. ಒಂದು ವಸ್ತುವಿನಲ್ಲಿ ನಾಲ್ಕು ಸಮಭಾಗಗಳನ್ನು ಮಾಡಿ ಮೂರು ಸಮಭಾಗ ತೆಗೆದುಕೊಂಡಿರುವುದನ್ನು ಸೂಚಿಸುವುದೇ ಮುಕ್ಕಾಲು ಭಾಗ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ librare.